ಪುರಾಣಗಳಲ್ಲಿ ಕೈಲಾಸ ಪರ್ವತವನ್ನು ಶಿವನ ವಾಸಸ್ಥಳವೆಂದು ಪರಿಗಣಿಸಲಾಗಿದೆ. ಈ ನಿಗೂಢ ಪರ್ವತವು ಅನೇಕ ಕಥೆಗಳನ್ನು ಒಳಗೊಂಡಿದೆ. ಶಿವಪುರಾಣ, ಸ್ಕಂದಪುರಾಣ, ಮತ್ಸ್ಯಪುರಾಣ ಇತ್ಯಾದಿಗಳಲ್ಲಿ ಕೈಲಾಸ ಖಂಡವೆಂಬ ಪ್ರತ್ಯೇಕ ಅಧ್ಯಾಯವಿದೆ. ಈ ಅಧ್ಯಾಯಗಳು ಕೈಲಾಸ ಪರ್ವತದ ವೈಭವವನ್ನು, ಮಹತ್ವವನ್ನು ತಿಳಿಸುತ್ತದೆ. ಕೈಲಾಸ ಪರ್ವತದ ಪಕ್ಕದಲ್ಲೇ ಪ್ರಾಚೀನ ಧನಕುಬೇರ ನಗರವೂ ಕೂಡ ಇದೆ. ಆದರೆ ಆ ಸ್ಥಳದ ಬಗ್ಗೆ ನಿಖರವಾದ ಮಾಹಿತಿಗಳಿಲ್ಲ. ಕೈಲಾಸ ಪರ್ವತದಲ್ಲಿರುವ ರಹಸ್ಯಗಳು ಯಾವ್ಯಾವು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಒಳ್ಳೆಯ ಆತ್ಮಗಳು ಇಲ್ಲಿ ವಾಸಿಸುತ್ತದೆ. ಯಾವ ವ್ಯಕ್ತಿಯು ತಾನು ಜೀವಂತವಾಗಿದ್ದಾಗ ಬೇರೆಯವರಿಗೆ ನೋವು ಮಾಡದೆ, ಹಿಂಸಿಸದೆ, ಮೋಸ ಮಾಡದೆ ಒಳ್ಳೆಯ ಜೀವನವನ್ನು ನಡೆಸಿರುತ್ತಾನೋ ಆತನಿಗೆ ಕೈಲಾಸ ಪರ್ವತದಲ್ಲಿ ಸ್ಥಾನ ಲಭ್ಯವಾಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಈ ಪರ್ವತದಲ್ಲಿ ಪ್ರಾಚೀನ ಕಾಲದಿಂದಲೂ ಒಳ್ಳೆಯ ಆತ್ಮಗಳು ವಾಸಿಸುತ್ತಿದೆ. ಅಲ್ಲದೆ ಈ ಸ್ಥಳವನ್ನು ಅಸ್ವಾಭಾವಿಕ ಶಕ್ತಿಗಳ ಕೇಂದ್ರ ಬಿಂದುವೆಂದು ಪರಿಗಣಿಸಲಾಗಿದೆ. ಕೈಲಾಸ ಪರ್ವತದ ಆಕಾರ. ಕೈಲಾಸ ಪರ್ವತದ ಆಕಾರವು ಒಂದು ಪಿರಮಿಡ್ನಂತಿದೆ. ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರವೆಂದು ಕರೆಯುತ್ತಾರೆ. ಕೈಲಾಸ ಪರ್ವತದ ಬಗ್ಗೆ ರಾಮಾಯಣದಲ್ಲೂ ಕೂಡ ಉಲ್ಲೇಖಿಸಲಾಗಿದೆ. ಭೂಮಿಯ ಈ ಕೇಂದ್ರವನ್ನು ಆಕ್ಸಿಸ್ ಮುಂಡಿ ಎಂದು ಪರಿಗಣಿಸಲಾಗಿದೆ. ಕೇವಲ ಇಷ್ಟು ಮಾತ್ರವಲ್ಲದೆ ಈ ಪರ್ವತವನ್ನು ಆಕಾಶ ಧ್ರುವ ಮತ್ತು ಭೌಗೋಳಿಕ ಧ್ರುವದ ಕೇಂದ್ರವೆಂದು ಕೂಡ ಪರಿಗಣಿಸಲಾಗಿದೆ. ಆಕಾಶವು ಭೂಮಿಯನ್ನು ಸಂಧಿಸುವ ಸ್ಥಳ ಇದಾಗಿದೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಈ ಸ್ಥಳದಲ್ಲಿ ಹತ್ತು ದಿಕ್ಕುಗಳು ಸೇರುತ್ತದೆ. ಆಕ್ಸಿಸ್ ಮುಂಡಿಯನ್ನು ಅಲೌಕಿಕ ಶಕ್ತಿಗಳು ಹರಿಯುವ ಸ್ಥಳವೆಂದು ನಂಬಲಾಗಿದೆ. ಹಾಗೂ ನೀವು ಇಲ್ಲಿಗೆ ಭೇಟಿ ನೀಡುವ ಮೂಲಕ ಈ ಶಕ್ತಿಗಳನ್ನು ಸಂಪರ್ಕಿಸಬಹುದು. ಕೈಲಾಸ ಪರ್ವತವು ಹಿಮಾಲಯದ ಕೇಂದ್ರವಾಗಿದೆ. ಭೂಮಿಯ ಒಂದು ಕಡೆಯಲ್ಲಿ ದಕ್ಷಿಣ ಧ್ರುವ ಹಾಗೂ ಇನ್ನೊಂದು ಕಡೆಯಲ್ಲಿ ಉತ್ತರ ಧ್ರುವವಿದೆ. ಇವೆರಡರ ಮಧ್ಯದಲ್ಲಿ ಕೈಲಾಸ ಪರ್ವತವಿರುವುದರಿಂದ ಕೈಲಾಸ ಪರ್ವತವನ್ನು ಹಿಮಾಲಯದ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಕೈಲಾಸ ಪರ್ವತದ ರಚನೆ. ಕೈಲಾಸ ಪರ್ವತದ ಸಂಯೋಜನೆಯು ನಾಲ್ಕು ದಿಕ್ಕುಗಳನ್ನು ಹೋಲುತ್ತದೆ. ಈವರೆಗೂ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಕೈಲಾಸ ಪರ್ವತವನ್ನೇರಿದ್ದಾನೆ ಎಂದು ಹೇಳಲಾಗಿದೆ. ತನ್ನ ಉಪದೇಶ ಹಾಗೂ ಪದ್ಯಗಳಿಂದಲೇ ಬೌದ್ಧ ಧರ್ಮವನ್ನು ಸಾರುತ್ತಿದ್ದ ಮಿಲಾರೇಪ ಹೆಸರಿನ ಟಿಬೆಟಿಯನ್ ಋಷಿ ಹನ್ನೊಂದನೇ ಶತಮಾನದಲ್ಲಿ ಕೈಲಾಸ ಪರ್ವತವನ್ನೇರಿದ್ದನಂತೆ. ಜಗತ್ತಿನ ಅತಿ ಎತ್ತರದ ಪರ್ವತವಾದ ಮೌಂಟ್ ಎವರೆಸ್ಟ್ ಏರಲು ಸಾಧ್ಯವಾದರೂ ಕೂಡ ಯಾರಲ್ಲಿಯೂ ಕೈಲಾಸ ಪರ್ವತವನ್ನೇರಲು ಸಾಧ್ಯವಾಗಲಿಲ್ಲ ಎನ್ನುವುದೇ ಅಚ್ಚರಿಯ ಸಂಗತಿ. ಕೈಲಾಸ ಪರ್ವತವು ನಾಲ್ಕು ದೊಡ್ಡ ನದಿಗಳಿಂದ ಆವೃತವಾಗಿದೆ. ಕೈಲಾಸ ಪರ್ವತದ ಪಕ್ಕದಲ್ಲಿ ಸಿಂಧು, ಬ್ರಹ್ಮಪುತ್ರ, ಸಟ್ಲೇಜ್, ಘಾಗ್ರಾ, ಮಾನಸ ಸರೋವರ ಮತ್ತು ರಕ್ಷಸ್ಥಳ ಸರೋವರಗಳು ಹರಿಯುತ್ತದೆ. ಕೈಲಾಸ ಮಾನಸ ಸರೋವರ ವಿಶ್ವದ ಮೊದಲ ಅತಿ ಎತ್ತರದ ಶುದ್ಧ ನೀರಿನ ಸರೋವರವೆಂದು ಪರಿಗಣಿಸಲಾಗಿದೆ. ಇದನ್ನು ಸೂರ್ಯನಿಗೆ ಹೋಲಿಸಲಾಗಿದೆ. ರಕ್ಷಸ್ಥಳ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರವಾಗಿದ್ದು ಇದನ್ನು ಚಂದ್ರನೆಂದು ಪರಿಗಣಿಸಲಾಗಿದೆ. ಪರ್ವತವನ್ನು ಮೇಲಿಂದ ನೋಡಿದಾಗ ಸ್ವಸ್ತಿಕ್ ಆಕಾರದಂತೆ ಕಾಣುತ್ತದೆ. ಅಲೌಕಿಕ ಶಕ್ತಿಯ ಅರಿವು. ಸದ್ಗುಣಗಳು ಮಾತ್ರ ಕೈಲಾಸ ಪರ್ವತದಲ್ಲಿ ನೆಲೆಸುತ್ತದೆ.
ಎಂಬ ನಂಬಿಕೆ ಇದೆ. ಕೈಲಾಸ ಪರ್ವತವನ್ನು ಹಾಗೂ ಅದರ ಸುತ್ತಮುತ್ತಲಿನ ಪರಿಸರವನ್ನು ಅಧ್ಯಯನ ಮಾಡಿದ ವಿಜ್ಞಾನಿಗಳು ಈ ಸ್ಥಳದಲ್ಲಿ ಯಾವುದೇ ಒಂದು ರೀತಿಯ ಅಲೌಕಿಕ ಶಕ್ತಿಯ ಅರಿವಿದೆ ಎಂದು ಹೇಳಿದ್ದಾರೆ. ಈ ಸ್ಥಳದಲ್ಲಿ ಇಂದಿಗೂ ಕೂಡ ಅನೇಕ ತಪಸ್ವಿಗಳು ಧ್ಯಾನ ಮಾಡುತ್ತಾರೆ ಹಾಗೂ ಇಲ್ಲಿರುವ ದೇವರೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆಂದು ಹೇಳಲಾಗಿದೆ. ಡಮರು ಮತ್ತು ಓಂ ಶಬ್ದ. ನೀವು ಕೈಲಾಸ ಮಾನಸ ಸರೋವರವಿರುವ ಪ್ರದೇಶವನ್ನು ಸಮೀಪಿಸುತ್ತಿದ್ದಂತೆ ನಿಮಗೆ ನಿರಂತರವಾಗಿ ಒಂದು ರೀತಿಯ ಶಬ್ದ ಕೇಳಿಬರುತ್ತದೆ. ನಿಮ್ಮ ಕಿವಿಗಳಿಗೆ ಆ ಶಬ್ದ ಬಂದು ಅಪ್ಪಳಿಸುತ್ತಿದ್ದಂತೆ ಅದುವೇ ಡಮರುಗದ ಶಬ್ದವಾಗಿರುತ್ತದೆ. ಈ ನಿಗೂಢ ಧ್ವನಿಯ ಬಗ್ಗೆ ಇಂದಿಗೂ ಕೂಡ ಯಾರಿಗೂ ತಿಳಿದಿಲ್ಲ. ವಿಜ್ಞಾನಿಗಳು ಸಂಶೋಧನೆಯ ಆಧಾರದ ಮೇಲೆ ಗಾಳಿಯು ಪರ್ವತವನ್ನು ಅಪ್ಪಳಿಸಿದಾಗ ಮತ್ತು ಹಿಮ ಕರಗಿದಾಗ ಅಲ್ಲಿ ಶಬ್ದ ಉತ್ಪತ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಶಬ್ದ ಮಾತ್ರವಲ್ಲ, ಈ ಪರ್ವತದ ಮೇಲಿರುವ ಆಕಾಶದಲ್ಲಿ ವಿಶೇಷ ದೈವಿಕ ದೀಪಗಳು ಕೂಡ ಅನೇಕ ಬಾರಿ ಕಂಡುಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ವಾಯ್ಸ್ ಆಫ್ kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.